Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ತುಂಬ ಸೂಪರಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಮಾರ್ನಿಂಗಿಂದ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕೆಲವೊಂದು ಕ್ಲಿಪ್ಪಿಂಗ್ಗಳನ್ನ ಅಥವಾ ನನ್ನ ಅಣ್ಣನ ಮದುವೆದು ಅಪ್ಡೇಟ್ನ ಕೊಡಬೇಕಿತ್ತು, ಕೊಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಮಾರ್ನಿಂಗೇ ಶುಂಠಿ ಹಾಕ್ಕೊಂಡು ಸ್ವಲ್ಪ ನೀರನ್ನ ಕುದಿಸ್ಕೊಂಡು ಕುಡಿತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಗಂಟಲು ಸ್ವಲ್ಪ ಕಿರಿಕಿರಿ ಅನ್ನಿಸ್ತಾಯಿತ್ತು, ಹಾಗಾಗಿ ಡಯೇಟ್ ಎಲ್ಲ ಏನೂ ಇಲ್ಲ. ಹಾಗೆಯೇ ಅವಲಕ್ಕಿ ಉಪ್ಪಿಟ್ಟು ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಹಾಗೆಯೇ ನಮ್ಮ ಅಣ್ಣಂಗೆ ಮದುವೆದು ಧಾರೆದು ಪಂಚೆ ಶಲ್ಯ ಅದು ತೊಗೊಬೇಕಿತ್ತು, ಸೆಟ್ ತೊಗೊಬೇಕಿತ್ತು. ಬಟ್ ಅವರು ಇದು ಸಹ ಚಿಕ್ಕಪೇಟೆಯಲ್ಲೇ ಸಹ ಪರ್ಚೇಸ್ ಮಾಡಿರೋದು. ವೀಡಿಯೋ ಹಾಕಿರಲಿಲ್ಲ ಅಷ್ಟೇ, ಕಮ್ಮಿ ಲೆಂತ್ ಇದೆ ಅಂತ ಹಾಕಿರಲಿಲ್ಲ. ಬಟ್ ಅವರು ಓಪನ್ ಮಾಡಿ ತೋರಿಸಲ್ಲ ಅಂತ ಹೇಳಿದರು. ಹಾಗೂ ನಮ್ಮ ಹಿಂಸೆಗೆ ಓಪನ್ ಮಾಡಿ ತೋರಿಸಿದ್ರು. ಬಟ್ ನಮಗೇನು ಅಷ್ಟು ಇಷ್ಟ ಆಗಿಲ್ಲ. ಯಾರಾದ್ರೂ ನೀವು ಏನು ಸಜೆಸ್ಟ್ ಮಾಡ್ತೀವಿ ಅಂತಂದರೆ, ನೀವು ಏನಾನ ತೊಗೊತೀರಾ ಅಂತ ಈ ಪಂಚೆ ಶಲ್ಯ ಆಗಿರ್ಬೋದು, ಬನಿಯನ್ ಆಗಿರ್ಬೋದು, ಈ ಥರ ನೀವು ಏನಾನ ತೊಗೊತೀರಾ ಅಂದರೆ ರಾಮರಾಜಲ್ಲೇ ತೊಗೊಳ್ಳಿ. ಆ ಶೈನಿಂಗೇ ಒಂಥರ ಬೇರೆ ಇದೆ, ಲುಕ್ಕೇ ಸಹ ಬೇರೆ ಥರ ಕೊಡುತ್ತೆ ಅದು. ನನ್ನ ಹಸ್ಬೆಂಡ್ಗೂ ಅಷ್ಟೇ, ನಾವು ಸೆಟ್ಟು ತೊಗೊಂಡಿದ್ದಿದ್ದು ಧಾರೆದು. ಅದು ಬಿಟ್ಟರೆ ಇನ್ನು ಬೇರೆದೆಲ್ಲ ಅಷ್ಟು ನಿಮಗೆ ನಮಗೇನು ಅಷ್ಟು ಇಷ್ಟ ಆಗಲಿಲ್ಲ. ಅವ್ರು ಯಾವ್ದು ಕೊಟ್ಟಿದ್ದಾರೆ ಏನೋ ಅದು ಸೆಕೆಂಡ್ರಿ, ಬಟ್ ಓಪನ್ ಮಾಡಿ ತೋರಿಸಲ್ಲ, ಅದು ಫೋಲ್ಡಿಂಗ್ ಬರಲ್ಲ ಅಂತೇಳಿ ಹಾಗೂ ಓಪನ್ ಮಾಡಿ ತೋರಿಸಿದ್ರು, ನಮಗೇನು ಇಷ್ಟ ಆಗಲಿಲ್ಲ. ಹಾಗೆಯೇ ನಮ್ಮ ಅಣ್ಣಂಗೆ ಸೂಟ್ ಕೊಡಿಸ್ಬೇಕಾಗಿತ್ತು, ಅಂದರೆ ಹುಡುಗಿ ಕರೆ ಸೂಟ್ ಕೊಡಿಸ್ಬೇಕಾಗಿತ್ತು. ಅಲ್ಲೇ ಚಿಕ್ಕಪೇಟೆಯಲ್ಲೇ ತೆಗಿಯೋಣ ಅಂತೇಳಿ ನಾವು ಸ್ಯಾರಿ ತೆಗೆದ್ವಲ್ಲ, ನಮ್ಮದೇ ಅಂಗಡಿ ಇದೆ, ಅಲ್ಲೇ ನೀವು ತೊಗೊಬೋದು ಅಂತ ಹೇಳಿ ತೋರಿಸ್ಬಿಟ್ಟು ಹೋದರು. ಸ್ಟಾರ್ಟಿಂಗ್ ಇಲ್ಲಿ ಟೆನ್ ತೌಸಂಡ್ ಸಮಥಿಂಗ್ ಅನಿಸುತ್ತೆ ನಮ್ಮ ಅಣ್ಣ ತೊಗೊಂಡಿದ್ದು ಸೂಟು, ಅಂದರೆ ಫುಲ್ ಸೆಟ್ಟು. ತುಂಬಾ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇವನಂತೂ ಸಿಕ್ಕಾಪಟ್ಟೆ ಟ್ರಯಲ್ ಮಾಡ್ದ ನಮ್ಮ ಅಣ್ಣನು. ನಾವಿಲ್ಲಿ ಕುತ್ಕೊಂಡು ಮಾತಾಡ್ತಿರೋದಕ್ಕೆ ಬೈತಾ ಇದ್ದಾರೆ, ಅವನು ಒಂದ್ಸರಿ ನೋಡಲಿ, ಅವನಿಗೆ ಸಮಾಧಾನ ಆಗಲಿ ಅಂತಿದ್ದಾರೆ. ನಮಗೆ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ, ಇದು ಚೆನ್ನಾಗಿ ಕಾಣಿಸಲ್ಲ, ಇದು ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಕಾಣಿಸುತ್ತೆ ಅಂತ ಗೊತ್ತಾಗುತ್ತೆ. ಹಾಗಾಗಿ ನಾವು ಹೇಳ್ತಿದ್ರೆ ಹಸ್ಬೆಂಡ್ ಬೈತಾ ಇದ್ದಾರೆ ನನಗೆ, ಈ ಥರ ಹೇಳ್ಬೇಡ, ಅವ್ನಿಗೆ ಸಮಾಧಾನ ಅನಿಸಿದೆ, ಅವನಿಗೆ ಇಷ್ಟ ಆಗಲಿ ಮನಸ್ಸಿಗೆ, ಆಮೇಲೆ ನೀನು ಹೇಳು ಅಂತ ಹೇಳಿ ನನಗೂ ನಮ್ಮ ಅಕ್ಕಂಗೆ ಇಬ್ರಿಗೂ ಹಿಂಗೆ ಹೇಳ್ತಾ ಇದ್ದಾರೆ. ನನ್ನ ಮಗಳು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ಲು. ನಾವು ಆಲ್ರೆಡಿ ಅಲ್ಲಿ ಹೋಗೋಷ್ಟೊತ್ತಿಗೆ ಎರಡು ಗಂಟೆ ಆಗಿಬಿಟ್ಟಿತ್ತು ಅನಿಸುತ್ತೆ. ಅಲ್ಲಿ ರಾಮರಾಜ್ ಎಲ್ಲೂ ಸಿಗಲಿಲ್ಲ, ತುಮಕೂರಲ್ಲೇ ಸೆಂತಿಲಲ್ಲೇ ತೊಗೊಂಡು ನಾವು. ಮೂರಿತ್ತು, ಒಂದೂವರೆ ಸಾವಿರದೊಂದು, ಎರಡೂವರೆ ಸಾವಿರದೊಂದು, ಹತ್ತುವರೆ ಸಾವಿರದೊಂದಿತ್ತು. ಅದರಲ್ಲಿ ಒಂದು ತೊಗೊಂಡಿದ್ದಾರೆ. ಇನ್ನೊಂದು ಅಷ್ಟೊಂದು ಡೆಡ್ ಇನ್ವೆಸ್ಟ್ಮೆಂಟ್ ಅಂತಲೇ ಹೇಳ್ಬೋದು ಅದು. ಅಂದರೆ ಸ್ಪೆಷಲ್ ಇರ್ಬೋದು ಧಾರೆದು, ಬಟ್ ಅಲ್ಲಿ ಅರಿಶಿನ ಆಗಿರ್ಬೋದು ಅದೆಲ್ಲ ಆದರೆ ಮತ್ತೆ ನಾವು ವೇರ್ ಮಾಡೋದಕ್ಕಾಗಲ್ಲ, ಅಮೌಂಟು ವೇಸ್ಟು. ಏನಂದರೆ ನೆನಪಿಗೆ ಇಟ್ಕೊಬೋದು ಅಷ್ಟೇ ನಾವು. ಈ ಥರ ನಮ್ಮ ಮೆಂಟಾಲಿಟಿ, ಯಾರ್ಯಾರ ಮೆಂಟಾಲಿಟಿ ಹೇಗೋ ಗೊತ್ತಿಲ್ಲ. ಇನ್ನು ಒಂದು ನಾಲ್ಕರಿಂದ ಒಂದು ಐದಾರನ್ನ ಹಾಕ್ಕೊಂಡು ನೋಡ್ದೆ, ಟ್ರಯಲ್ ನೋಡ್ದೆ, ಚೆನ್ನಾಗಿ ತೋರಿಸಿದ್ರು. ಅಲ್ಲೂ ಅಷ್ಟೇ ಫ್ರೆಂಡ್ಲಿಯಾಗಿ ಚೆನ್ನಾಗಿ ತೋರಿಸಿದ್ರು ಅಂತಲೇ ಹೇಳ್ಬೋದು. ಇದು ಸಹ ಶಾಪು ಚಿಕ್ಕಪೇಟೆಯಲ್ಲಿ ಇರೋದು. ನಿಮ್ಗೆ ಯಾವ ಥರ ಬೇಕೋ ಎಲ್ಲ ಥರ ಸಿಗುತ್ತೆ ಅದು. ಚಿಕ್ಕ ಶಾಪ್ ಅಂತ ಅನ್ಬೋದು, ಅದರೊಳಗಡೆ ಹೋದರೆ ಸಿಕ್ಕಾಪಟ್ಟೆ ವೆರೈಟಿ ಇತ್ತು. ಇದರಲ್ಲಿ ಬ್ಲೂ ತೊಗೊಂಡ ಅನಿಸುತ್ತೆ ನಮ್ಮಣ್ಣ, ಬ್ಲೂನೇ ತೊಗೊಂಡಿರೋದು. ಡಾರ್ಕ್ ಬ್ಲೂ ತೊಗೊಂಡ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅದರಲ್ಲಿ. ನಾವೆಲ್ಲ ಒಪ್ಪಿದ್ದು ಡಾರ್ಕ್ ಬ್ಲೂ, ಅದನ್ನೇ ತೊಗೊಂಡ. ಅದೇ ಅನಿಸುತ್ತೆ ಫೈನಲ್ಲು. ಇವೆಲ್ಲ ಯಾವುದು ಸೂಟ್ ಆಗಿಲ್ಲ. ಇನ್ನೊಂದು ಅವಳ ಸ್ಯಾರಿಗೆ ಸೂಟ್ ಆಗೋದು ಬೇಕಿತ್ತು, ಅಂದರೆ ನಮ್ಮ ಅತ್ತಿಗೆ ಸ್ಯಾರಿಗೆ ಸೂಟ್ ಆಗೋದು ಬೇಕಿತ್ತು. ಹಾಗಾಗಿ ಈ ಥರ ನಾವು ಮಾಡಿಕೊಂಡು ಹುಡುಗರೆಲ್ಲ ಫೋನ್ ನೋಡ್ತಿದ್ದಾರೆ, ಹಿಡ್ದು ಹಿಡ್ದು ಸಾಕಾಗಿ ಹುಡುಗರಿಗೆಲ್ಲ ಫೋನ್ ಕೊಟ್ಬಿಟ್ಟಿದ್ರು. ನನ್ನ ಮಗಳು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ಲು. ಸಿಕ್ಕಾಪಟ್ಟೆ ಜನ ಅಂದರೆ ಜನ. ಸ್ಯಾಟರ್ಡೆ ಮಾತ್ರ ಹೋಗಲೇಬೇಡಿ ಚಿಕ್ಕಪೇಟೆ, ಕಾಲಿಕ್ಕೋಕ್ಕಾಗಲ್ಲ. ಸುಮ್ಮನೆ ಜನಗಳೇನು ಶಾಪಿಂಗ್ ಮಾಡ್ತಿರಲ್ಲ, ಸುಮ್ಮನೆ ತಿರ್ಗಾಡೋಕ್ಕೆ ಬಂದಿರ್ತಾರೆ ಅಂತ ಅಂದ್ಕೊತೀನಿ. ಸಿಕ್ಕಾಪಟ್ಟೆ ಅದೊಂದು ಎಕ್ಸ್ಪೀರಿಯೆನ್ಸ್ ಆಯಿತು. ಇನ್ನು ಅಣ್ಣ ನಮ್ಮ ಅಣ್ಣನ ಮದುವೆದು ಲಗ್ನ ಪತ್ರಿಕೆ ಸಹ ಬಂದಿತ್ತು. ಬಟ್ ನಾನು ಇರಲಿಲ್ಲ ಅಲ್ಲಿ ತುಮಕೂರಲ್ಲಿ, ವೀಡಿಯೋ ಮಾಡಿ ಕಳಿಸಿದ್ದಾರೆ ನಮ್ಮಕ್ಕ. ಫುಲ್ ಎಲ್ಲ ಮುಗಿದ್ಮೇಲೆ ಅರಿಶಿನ ಕುಂಕುಮ ಎಲ್ಲ ಇಟ್ಮೇಲೆ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ, ನಮ್ಮ ಕಡೆ ಹೇಗಂದರೆ ಮನೆ ದೇವ್ರುಗಳ್ಗೆಲ್ಲ ಒಂದೊಂದು ಪತ್ರಿಕೆ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬಂದು ಕುಲ ದೇವರು, ಗ್ರಾಮ ದೇವತೆ, ನಾವು ಯಾವ್ದ್ಯಾವ್ದಕ್ಕೆ ನಡ್ಕೊತೀವಿ ಪ್ರತಿಯೊಂದು ನಮ್ಮೂರ ಮದುವೆಗೂ ನಮ್ಮಪ್ಪ ಹಾಗೆ ನಡ್ಸ್ಕೊಂಬಂದಿರೋದು. ಅದೇ ಥರ ನಾವು ಈ ಇವನ ಮದುವೆಗೂ ಸಹ ಅದೇ ಥರ ಮಾಡಿಕೊಂಡು ಎಲ್ಲ ಮನೆ ದೇವ್ರದ್ದು ಮದ್ ದೇವಸ್ಥಾನಕ್ಕೆಲ್ಲ ಹೋಗಿ ಅಲ್ಲೊಂದು ಲಗ್ನ ಪತ್ರಿಕೆ ಕೊಟ್ಟು ಒಂಥರ ಒಂದು ಒಪ್ಪಿಗೆ ಬೇಡ್ಕೊಂಡಂಗೆ ದೇವ್ರಿಗೆ, ಏನೋ ಒಂದು ಅಡೆತಡೆ ಇಲ್ದಂಗೆ ಮದುವೆ ಆಗಲಿ ಅನ್ನೋದು ಒಂದು ಒಂದು ಶುಭ ಸೂಚನೆ ಇದ್ದಂಗೆ ದೇವ್ರಿಗೆ ಫಸ್ಟೆಲ್ಲ ಹೋಗಿ ಅದಕ್ಕೆ ಒಂದು ಮುಡುಪೆತ್ತಿಕ್ಕಿ ಈ ಥರ ನಾವು ನಮ್ಮ ಒಂದು ಮದುವೆ ಸ್ಟಾರ್ಟ್ ಆದಾಗ ಪ್ರಾರಂಭ ಮಾಡ್ತೀವಿ. ಅದಾದಮೇಲೆ ಎಲ್ಲ ಹಂಚೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇದೆಲ್ಲ ಮುಗಿಸ್ಕೊಂಡ್ಮೇಲೆ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿದ್ದಾರೆ, ಅದು ಸಹ ಕ್ಲಿಪ್ಪಿಂಗ್ನ ತೋರಿಸ್ತೀನಿ. ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.